ಸಂಪ್ರೋಕ್ಷಣ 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 ನಾರಾವಿಜಿನ ಕ್ಷೇತ್ರ ಸಂಪ್ರೋಕ್ಷಣ ಶ್ರೀಧರ್ಮ ಜಿನಧಾಮ ಸಂಪ್ರೋಕ್ಷಣ ನಾರಾವಿಜಿನ ಕ್ಷೇತ್ರ ಸಂಪ್ರೋಕ್ಷಣ ಶ್ರೀಧರ್ಮ ಜಿನಧಾಮ ಸಂಪ್ರೋಕ್ಷಣ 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 ನಾರಾವಿಜಿನ ಕ್ಷೇತ್ರ ಸಂಪ್ರೋಕ್ಷಣ ಶ್ರೀಧರ್ಮ ಜಿನಧಾಮ ಸಂಪ್ರೋಕ್ಷಣ ನಾರಾವಿಜಿನ ಕ್ಷೇತ್ರ ಸಂಪ್ರೋಕ್ಷಣ ಶ್ರೀಧರ್ಮ ಜಿನಧಾಮ ಸಂಪ್ರೋಕ್ಷಣ ಸಂಪ್ರೋಕ್ಷಣ ಸಂಪ್ರೋಕ್ಷಣ. ಸಮವಸರಣನಾಥ ಶ್ರೀಧರ್ಮ ಜಿನನು ಶಶಿತೇಜ ಶ್ರೀ ಸ್ವಾಮಿ ಚಂದ್ರೇಶನು, ಪುರವರರು ಅನಂತೇಶ ಶಾಂತೀಶರು, ನಾರಾವಿ ಜಿನಕ್ಷೇತ್ರ ಅರಿಹಂತರು. ಸಮವಸರಣನಾಥ ಶ್ರೀಧರ್ಮಜಿನನು ಶಶಿತೇಜ ಶ್ರೀ ಸ್ವಾಮಿ ಚಂದ್ರೇಶನು, ಪುರವರರು ಅನಂತೇಶ ಶಾಂತೀಶರು, ನಾರಾವಿ ಜಿನಕ್ಷೇತ್ರ ಅರಿಹಂತರು. ಸಂಪ್ರೋಕ್ಷಣ ಸಂಪ್ರೋಕ್ಷಣ.
ಜೈನ ಸಾಹಿತ್ಯ ಸಮ್ಮೇಳನ, ಇದಕ್ಕೂ ಕೂಡ ಅವರ ಪೂರ್ವ ಯೋಜನೆಯ ಕಾರ್ಯಕ್ರಮಗಳು ಹಾಗೆ ಎಲ್ಲ ಪ್ರಥಮಗಳಿಗೆ ಕಾರಣವಾದ ಸೂರಿ ಶ್ರೀನಿವಾಸ್ ಅವರು.
ಇದೊಂದು ಯೋಗ ಯೋಗ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆ ಈ ಯೋಗ ನಮ್ಮ ಸಾಹಿತ್ಯ ಪರಿಷತ್ತಿಗೆ, ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೆ ಒದಗಿ ಬಂದಿದೆ ಅಂತಂದ್ರೆ, ಸಾವಿರದ ಎಂಟು ಭಗವಾನ್ ಅದರ ಮಧ್ಯೆ ನಮ್ಮ ರಾಜ್ಯ ಮಟ್ಟದ ಪ್ರಥಮ ಜೈನ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಗಣೇಂದ್ರಣ್ಣ ಅವರನ್ನ ಕೇಳ್ಕೊಂಡಾಗ ನಮ್ಮಲ್ಲಿ ಒಂದು ಜೈನ ಸಾಹಿತ್ಯ ಸಮ್ಮೇಳನ ಮಾಡಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಇವತ್ತು ಏನಾದ್ರೂ ಜೈನ ಸಾಹಿತ್ಯ ಸಮ್ಮೇಳನಗಳು ನಡೆದಿದೆ ಅಕ್ಕಿಯವರೇ, ಆದ್ರೆ ಸಾಹಿತ್ಯ ಪರಿಷತ್ತಿನ ಒಂದಿಗೆ ಇದೇ ಪ್ರಥಮ ಬಾರಿಗೆ ರಾಜ್ಯದಲ್ಲಿ ಸಮಿತಿಯವರು, ಜೊತೆಯಲ್ಲಿ ಪೂಜ್ಯರು ಹಿರಿಯರು ಆದಂತ ನಾಡೋಜ, ಈ ರಾಜ್ಯದ ಏಳು ಕೋಟಿ ಕನ್ನಡಿಗರ ಮುಖ್ಯಮಂತ್ರಿ, ನನ್ನ ರಾಜ್ಯದ ಮುಖ್ಯ ಅಧ್ಯಕ್ಷರಾದಂತ ನಾಡೋಜ ಮಹೇಶ್ ಜೋಶಿ ಅವರ ಅವರ ಸಹಕಾರ, ಅವರು ಕೂಡ ನನ್ನೊಂದಿಗೆ ಇಲ್ಲ ಶ್ರೀನಿವಾಸ್ ಇದು ಮಾಡು, ನಾನು ಇದ್ದೀನಿ ಅಂತ ಹೇಳಿ ಬೆನ್ತಟ್ಟಿದ್ರು. ಹಾಗಾಗಿ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡ್ತಾ ಇರುವಂತಹ ಪ್ರೀತಿಯಿಂದ ಅಲ್ಲಿಂದ ಅಲ್ಲಿ ಕನ್ನಡದ ಕೆಲಸ ಅಂತಂದ್ರೆ ನಾನಿದ್ದೀನಿ ಅನ್ನುವಂಥದ್ದನ್ನ ಸಾಧಿಸಿ ತೋರಿಸಿಕೊಟ್ಟಂತ ನಿರಂತರವಾಗಿ ಮೂರು ವರ್ಷಗಳ ಕಾಲ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಗಳಿಗೆ ಸಂಬಂಧಿಸಿದಂತೆ ತನ್ನನ್ನು ತಾನು ಅರ್ಪಿಸಿಕೊಂಡಂತಹ ಒಬ್ಬ ಶ್ರೇಷ್ಠ ಅಧ್ಯಕ್ಷರೇನಾದ್ರು ಇದ್ರೆ ನಾಡೋಜ ಮಹೇಶ್ ಇಲ್ಲಿ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ವಿಶೇಷವಾಗಿ ಈ ಸಮ್ಮೇಳನಕ್ಕೆ ಸಮ್ಮೇಳನ ಅಧ್ಯಕ್ಷರು ಯಾರು ಆಗ್ಬೇಕು ಅಂತ ಹೇಳಿ ಬಹಳಷ್ಟು ಚರ್ಚೆಗಳಿತ್ತು. ಹೀಗೆ ಚರ್ಚೆಗಳು ಅಂಕಿತಗಳಿದೆ, ಅದನ್ನೆಲ್ಲ ಒಂದ್ ರೀತಿ ಆಕಾಶಕ್ಕೆ ಟಾರ್ಚ್ ಹಿಡ್ದಾಗೆ ನಾನು ಅಂತಹ ವಿದ್ಯಾ ವಾಚಸ್ಪತಿ ಪೂಜ್ಯರು ಆದಂತ ಡಾಕ್ಟರ್ ಶ್ರೀವರ್ಮ ಹೆಗಡೆ ಅವರು ಸಮ್ಮೇಳನಾಧ್ಯಕ್ಷ ಆಗ್ಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಪ್ರೀತಿಯಿಂದ ಆಗಮಿಸಿದ್ದಾರೆ, ಸಮ್ಮೇಳನಾಧ್ಯಕ್ಷರಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಈ ಸಮ್ಮೇಳನಕ್ಕೆ ಸ್ವಾಗತವನ್ನ. ಈ ಸಮಾರಂಭದಲ್ಲಿ ಸಮ್ಮೇಳನಾಧ್ಯಕ್ಷರ ಭಾಷಣದ ಪ್ರತಿಯನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ನನ್ನ ಯಾವತ್ತೂ ನನ್ನ ಮಾರ್ಗದರ್ಶಕರು ಪರಿಷತ್ತಿನಲ್ಲಿ ಇಡೀ ಪರಿಷತ್ತನ್ನ ಅಧ್ಯಕ್ಷರು ಹೇಗೆ ಅದನ್ನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ, ಹಾಗೆ ಒಂದು ಒಂದು ಇಡೀ ವ್ಯವಸ್ಥೆ ಹೋಗ್ಲಿಕ್ಕೆ ಎರಡು ಚಕ್ರ ಬೇಕು, ಯಾವುದೇ ಒಂದು ವಾಹನ ಹೋಗ್ಲಿಕ್ಕೆ. ಆ ಎರಡು ಚಕ್ರಗಳಲ್ಲಿ ಬಹಳ ಪ್ರಮುಖವಾದಂತಹ ಚಕ್ರ ಅಂತಂದ್ರೆ ನಮ್ಮ ನೇಬ ರಾಮಲಿಂಗ ಶೆಟ್ಟರು. ನಾನು ಯಾವತ್ತೂ ಹೇಳ್ಬೇಕು, ಪರಿಷತ್ತನ್ನ ಆ ಮನುಷ್ಯನಿಗೆ ಏನ್ ಕಲ್ಪನೆ ಇದೆಯೋ ನನಗಂತೂ ಗೊತ್ತಿಲ್ಲ. ನಾನು ಹೋಗಿ ಕೂತ್ರೆ ಪರಿಷತ್ತಿಗೆ ಅಂತ ಹೇಳಿ ಕೂತ್ರೆ ಪ್ರಕಾಶ್ ಅವರು ಹೊಸ ಹೊಸ ಆಲೋಚನೆಗಳನ್ನ ಹೇಳ್ತಾರೆ. ಆಮೇಲೆ ಇಂಥದ್ದು ಯಾಕೆ ಮಾಡಬಾರ್ದು ಅಂತ ಹೇಳಿ ನನಗೆ ಆ ಕಲ್ಪನೆಗಳನ್ನ ಕಟ್ಕೊಡೋದಿದೆಯಲ್ಲ, ಅದು ನೇಬ ರಾಮಲಿಂಗ ಶೆಟ್ಟರು. ಹಾಗಾಗಿ ಪ್ರೀತಿಯಿಂದ ಕನ್ನಡದ ಕಟ್ಟಾಳು ನೇಬ ರಾಮಲಿಂಗ ಶೆಟ್ಟಿ ಅವರಿಗೆ ಅವಕಾಶವನ್ನ ಕಲ್ಪಿಸ್ಕೊಟ್ರು. ದಯಮಾಡಿ ಆ ಹಿರಿಯರಾದಂತ ಆದಿಚುಂಚನಗಿರಿಯ ಕುಲಸಚಿವರು ಆದಂತ ಸಿ ಕೆ ಸುಬ್ರಾಯರು ಆಗಮಿಸಿದ್ದಾರೆ. ದಯಮಾಡಿ ಅವರು ವೇದಿಕೆಗೆ ಆಗಮಿಸಬೇಕು. ಅವರಿಗೆ ಹೃತ್ಪೂರ್ವಕವಾಗಿ ನಾನು ಇಲ್ಲಿ ಸಾಹಿತ್ಯ ಸಿರಿ ಅನ್ನುವಂತಹ ಪರಿಕಲ್ಪನೆ ಬಂದಾಗ ಮಂದಾರಾಜಿ ನನ್ನ ರಾಜ್ಯದಿಂದ ನನಗೆ ನನಗೆ ಆ ಕಲ್ಪನೆಗೆ ನನಗೆ ಸಹಕಾರ ತಂದುಕೊಟ್ಟಿರುವಂತದ್ದು ಆದಂತಹ ಜೈನ ಸಾಹಿತ್ಯ ಸಮ್ಮೇಳನಕ್ಕೆ ಮೆರುಗನ್ನು ತಂದುಕೊಟ್ಟಿದ್ದು ತಾವೆಲ್ಲರೂ. ಮುಂದ ಈ ಸಂದರ್ಭ ಬಂದಾಗ ನಾನು ನೆನಪು ಮಾಡಬೇಕು ಮತ್ತೆ ಸತೀಶ್ ಅವ್ರನ್ನ, ಸರ್ ಈ ವಿಶೇಷವಾಗಿ ನಮ್ಮ ಊರಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ನಡೆಯುತ್ತೆ, ಯಾಕೆ ಒಂದು ಸಾಹಿತ್ಯದ ಕಾರ್ಯಕ್ರಮವನ್ನ ಮಾಡಬಾರ್ದು ಅನ್ನುವಂಥದ್ದನ್ನ ಪ್ರೇರಣಾ ಶಕ್ತಿಯಾಗಿದ್ದು ಅವರೆಲ್ಲರೂ ಕೂಡ. ಹಾಗಾಗಿ ವಿಶೇಷವಾಗಿ ಕಳಸ ತಾಲೂಕಿನ ಎಲ್ಲ ಘಟಕದವರಿಗೂ, ಪ್ರತಿಯೊಬ್ಬರಿಗೂ ಕೂಡ, ಪರಿಷತ್ತಿನ ಘಟಕದವರಿಗೆ ಮತ್ತೆ ಜಿಲ್ಲಾ ಘಟಕದವರಿಗೆ, ರಾಜ್ಯ ಘಟಕದವರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ವಿಶೇಷವಾಗಿ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನನ್ನ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಏನಿಲ್ಲ ಏನಿದೆ, ಈ ಕಾರ್ಯಕ್ರಮದಲ್ಲಿ ಜೈನ ಸಾಹಿತ್ಯದ ಇತಿಹಾಸ ಇದೆ. ಅಲ್ಲಿ ಕಳಸ ಸಾಂತರರು ಅಂತ ಹೇಳಿ ಒಂದು ವಿಷಯವನ್ನು ಕುರಿತು ಮಾತನಾಡ್ತಾ ಇದ್ದಾರೆ. ಅದಾದ್ಮೇಲೆ ಕಳಸ ಭೈರವರಸರು ಅನ್ನುವ ವಿಷಯವನ್ನು ಕೂಡ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾಡಿನಾದ್ಯಂತ ಬಿಡುವಿಲ್ಲದ ಕಾರ್ಯಚಟುವಟಿಕೆಗಳ ಮಧ್ಯೆ ಕನ್ನಡದ ಕುವರ, ಕನ್ನಡದ ಸೇವಕ, ಕನ್ನಡದ ಪರಿಚಾರಕ ಅಂದ್ರೆ ಹೀಗಿರ್ಬೇಕು ಅಂತ ಹೇಳಿ ಅನ್ಕೊಂಡಿರುವಂತ ಮಹೇಶ್ ಜೋಶಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ನನ್ನ ನಮ್ಮ ಸೌಭಾಗ್ಯ, ನನ್ನ ಜಿಲ್ಲೆಯ ಸೌಭಾಗ್ಯ ಅಂತ ಹೇಳಿ ಭಾವಿಸ್ತಾ, ಹಾಗೇನೆ ವರ್ಮಾಜಿ ಅವರು ಗುರುಗಳು, ಪೂಜ್ಯರು, ಅವರು ಇಲ್ಲಿ ಸಮ್ಮೇಳನಾಧ್ಯಕ್ಷರಾಗಿರೋದು ನಿಜಕ್ಕೂ ಈ ಸಮ್ಮೇಳನಕ್ಕೆ ಒಂದು ಮೆರುಗು. ಅಕ್ಕಿಯವರೇ, ಒಂದು ಮಾತು ಹೇಳ್ತೀನಿ ನಾನು. ಒಂದು ಸ್ಥಾನ ಇದೆಯಲ್ಲ, ಆ ಸ್ಥಾನಕ್ಕೆ ಆ ವ್ಯಕ್ತಿಯಿಂದಲೇ ಆ ಸ್ಥಾನ.
ಕರ್ನಾಟಕದ ಹಿತಾಸಕ್ತಿಗೆ ಪೂರಕವಾಗಿ ಎಲ್ಲ ಧರ್ಮಗಳನ್ನು ಒಳಗೊಂಡಂತೆ ಕನ್ನಡ ಸಾಹಿತ್ಯ ಪರಿಷತ್ತು ರೂಪುಗೊಂಡು ತನ್ನದೇ ಆದಂತಹ ಕೊಡುಗೆಗಳ ಮೂಲಕ ಸಾಗ್ತಾ ಬಂದಾಗಿದೆ. ಹಾವೇರಿಯಲ್ಲಿ ನಡೆದಂತಹ ಮಹಾ ಶಕ್ತಿ ಮಹಾಕವಿ ಹಂಪ ಮಹಾಕವಿ ಅವರ ಆ ಪ್ರದೇಶಕ್ಕೆ ಬಂದಾಗ ಆ ರಸ್ತೆಯ ಕೂಡ ಸಂಪೂರ್ಣವಾಗಿ ಬದಲಾವಣೆಯಾಗಿದೆ. ಅದಕ್ಕೆಲ್ಲಕ್ಕೂ ಕಾರಣ ನಮ್ಮ ನಾಡೋಜ ಸಮ್ಮೇಳನದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರನ್ನೂ ಕೂಡ ನಾನು ಕೂಡ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ. ಸರ್ವರಿಗೂ ಶುಭವಾಗಲಿ.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರುಣಾ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರುಣಾ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಗೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಗೆಚ್ಚೇವು. ಹರತೇವು ಒಲವ, ಕೆರೆತೇವು ಮನವ, ಎರೆತೇವು ಒಲವ, ನಾಡೊಲುಮೆ ನೀತಿ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದೇ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಕೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇ ನಾಡಿನಲ್ಲಿ ಮಾಂಗಲ್ಯಗೀತ ಹಾಡೇವು. ನಮ್ಮ.
ಪ್ರಥಮ ಜೈನ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಆಗಿರ್ತಕ್ಕಂತಹ ಜೊತೆಗೆ ಎಲ್ಲರಿಗೂ ಸಹಿತ ಮಾರ್ಗದರ್ಶನವನ್ನು ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ವಿದ್ಯೆಯ ಸಲ್ಲಿಸ್ತಕ್ಕಂಥದ್ದು ನಮ್ಮ ಪರಂಪರೆ. ಹಾಗಾಗಿ ಬಹಳ ಭಕ್ತಿಯಿಂದ ಅವರಿಗೆ ನಮಸ್ಕಾರವನ್ನ ಮಾಡ್ತಾ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಕನ್ನಡಿಗರಿಗೆ, ಕನ್ನಡಿಗರ ಪರವಾಗಿ ಕನ್ನಡ ಸಂಘ ಸಂಸ್ಥೆಗಳ ಮಾತೃ ಸಂಸ್ಥೆ ಎನಿಸಿಕೊಂಡಂತಹ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನ ಕೋರ್ತಾ, ಇದು ಮೊದಲನೆಯ ಜೈನ ಸಾಹಿತ್ಯ ಸಮ್ಮೇಳನ. ಕೊಡ್ತಕ್ಕಂತಹ ಧರ್ಮ ಅಂದರೆ ಅದು ಜೈನ ಧರ್ಮ ಅಂತಕ್ಕಂಥದ್ದು. ನಾನು ಹೊರಗೆ ತೋರಿಕೆಗೆ ಮಾಡ್ತಾ ಮಾತನಾಡ್ತಕ್ಕಂಥದ್ದಲ್ಲ. ನಾನು ಕಾರಲ್ಲಿ ಹೋಗ್ಲಿ, ಎಲ್ಲೇ ಹೋಗ್ಲಿ, ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಬಿಳಿ ಉಡುಪಿನಿಂದ, ಕೆಲವು ಸಂದರ್ಭದಲ್ಲಿ ಏನೂ ಉಡುಪುಗಳನ್ನು ಹಾಕುವ ಧರ್ಮ. ನಿಜವಾದ ಸನ್ಯಾಸಿಗಳು ಅಂದರೆ ಜೈನ ಸನ್ಯಾಸಿಗಳು ಅಂತ. ಕಾಲಿಗೆ ಚಪ್ಪಲಿಯನ್ನೇ ಹಾಕೊಳ್ಳೋದಿಲ್ಲ, ಮೈ ಮೇಲೆ ಎಷ್ಟು ಬೇಕೋ ಅಷ್ಟೇ ಉಡುಪು ಅನ್ನುವಂತಹದ್ದು. ನೀರು ಎಷ್ಟಿದೆ ಅಷ್ಟೇ. ಕರ್ನಾಟಕದಲ್ಲಿ ಇನ್ನೊಂದು ಕಳಸ ಇದೆ. ಸಂತ ಶಿಶುನಾಳ ಶರೀಫರ ಹೆಸರನ್ನು ಎಷ್ಟು ಜನ ಕೇಳಿದಿರಿ? ಆ ಕಳಸ ನನ್ನ ಮೂಲ ಊರು. ಆ ಕಳಸದಿಂದ ಈ ಕಳಸಕ್ಕೆ ಬಂದಿರತಕ್ಕಂಥ ಆ ಕಳಸ ಈಶ್ವರ ಅಲ್ಲ, ನೀನೇ ಅಲ್ಲ ಅಂತ ಜಗತ್ತಿಗೆ ತೋರಿಸಿ. ಮಸೀದಿ, ಮಂದಿರ, ಪುರಾಣ ಪುರಾಣ ಪುರಾಣ, ನಮಾಜು ನಮನ, ಅಲ್ಲ ಅಲ್ಲಮ, ಇವುಗಳ ಸಮಾನತೆಯನ್ನ ಸಮದೃಷ್ಟಿಯಿಂದ, ಸಮಚಿತ್ತದಿಂದ, ಸಮ ಮನಸ್ಸಿನಿಂದ ಸ್ವೀಕರಿಸಿದಂತಹ ಜೊತೆಗೆ ಮಾನವ ನಿರ್ಮಿತವಾಗಿರ್ತಕ್ಕಂತಹ ಜಾತಿ, ಧರ್ಮ, ಕುಲ, ಗೋತ್ರ, ಹೆಣ್ಣು ಯುದ್ಧ ನಡೀತಾ ಇದೆ.
ವಿಶ್ವ ಶಾಂತಿಗೋಸ್ಕರವಾಗಿ ಇಡೀ ಜಗತ್ತು ಬಯಸ್ತಾ ಇದೆ. ಆದರೆ ಈ ನಿಜವಾದ ವಿಶ್ವ ಶಾಂತಿ ಸಿಗಬೇಕಾದ್ರೆ ನಾವು ಎಲ್ಲರೂ ಸಹಿತ ಅಹಿಂಸೆಯ ಮಾರ್ಗವನ್ನು ಮಾತ್ರ ದಿನನಿತ್ಯ ಜೀವನದಲ್ಲಿ ಅನುಸರಿಸಿದರೆ ಮಾತ್ರ ಸಾಧ್ಯ ಅಂತಕ್ಕಂಥ. ಅದಕ್ಕೆ ಅಹಿಂಸಾ ಪರಮೋ ಧರ್ಮ. ಇದು ಬರೀ ಧರ್ಮ ಅಲ್ಲ, ಪರಮೋ ಧರ್ಮ. ಹಾಗಾಗಿ ಕರ್ನಾಟಕದಲ್ಲಿ ಮಾತ್ರ ನಾವು ಇದರ ಬಗ್ಗೆ, ಜೈನ ಧರ್ಮದ ಬಗ್ಗೆ ಹೇಳೋದು. ಭಾರತದಲ್ಲಿಯೂ ಸಹಿತ ಜೈನ ಧರ್ಮದವರು ಸಂಖ್ಯೆಯಲ್ಲಿ ಬಹಳ ಕಡಿಮೆ, ಸಂಖ್ಯೆಯಲ್ಲಿ ಬಹಳ ಜಾಸ್ತಿ ಏನಿಲ್ಲ. ಆದರೆ ಇಡೀ ಭಾರತಕ್ಕೆ, ಅದರಲ್ಲೂ ಸಹಿತ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂತಹ ಕೊಡುಗೆ ಅಂದರೆ ಅದು ಲೆಕ್ಕಕ್ಕೆ. ಹಾಗಾಗಿ ಈಗ ನಾನು ಮುಂದೆ ನಮ್ಮ ಸಾಹಿತ್ಯಕ್ಕೆ ಬಂದರೆ, ಲೌಕಿಕ ಮತ್ತು ಆಗಮಿಕ ಅನ್ನುವಂತಹ ಪರಿಕಲ್ಪನೆ ಪ್ರಾರಂಭ ಆಗಿರ್ತಕ್ಕಂತಹದ್ದೇ ಜೈನ ಸಾಹಿತ್ಯದಿಂದ. ಪಂಪ ತನ್ನ ವಿಕ್ರಮಾರ್ಜುನನ ವಿಜಯದ, ನಾನು ಇನ್ನ ಐದು ನಿಮಿಷದಲ್ಲಿ ಮಾತು ಮುಗಿಸ್ಬಿಡ್ತೀನಿ ನೋಡಿದ್ರೆ ನಾನು ಎಷ್ಟು ನಿಮಿಷ ಅಂತ ಪ್ರಾರಂಭ ಆಯಿತು. ಈ ರೀತಿಯ ಅನ್ವಯಕ್ಕೆ ಕೂಡಲೇ ಸಿಕ್ಕಿದವರು ಪಂಪನ ಬೆನ್ನಿಗೆ ಬಂದಂತಹ ಇಬ್ಬರು ಜೈನ ಕವಿಗಳು ಹೊನ್ನ ಹೊನ್ನ ಭುವನೈಕ ರಾಮಾಭ್ಯುದಯ ಮತ್ತು ಶಾಂತಿ ಪುರಾಣವನ್ನು ಬರೀತಾರೆ ಅಂತಕ್ಕಂಥ. ಇದರ ನಂತರ ರನ್ನ ಸಾಹಸ ಭೀಮ ವಿಜಯ ಮತ್ತು ಅಜಿತ ತೀರ್ಥಂಕರ ಪುರಾಣ ಅಂತಕ್ಕಂಥದ್ದು ಸಹಿತ. ನಾನು ಯಾತಕ್ಕೆ ಇದನ್ನ ಲೌಕಿಕ ಮತ್ತು ಅಲೌಕಿಕ ಅಂತಂದ್ರೆ, ನಾನು ಬಂದಿರ್ತಕ್ಕಂಥ ಯಾವುದು ಕೋಡಗನ ಕೋಳಿ ನುಂಗಿತ್ತನು. ಎಲ್ಲರೂ ಹೇಳ್ತಾರೆ ಸಣ್ಣ ಹುಡುಗರಿಂದ ಹಿಡ್ಕೊಂಡು ನೀವು ನೃತ್ಯವನ್ನ ಮಾಡಬೇಕಾದ್ರೆ ಶರೀಫರ ನೃತ್ಯ ಅಂದ್ರೆ ಕೋಡಗನ ಕೋಳಿ ನುಂಗಿತ್ತ. ಆದರೆ ಅದರ ಅರ್ಥವನ್ನು ಹ? ಹ? ಮಂಗ ಅಂತ ಹೇಳ್ತಕ್ಕಂಥದ್ದು ಮಂಗ ಅಲ್ಲ, ಮುಷ್ಯ ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಇದೆಯಲ್ಲ ಗೊತ್ತಿಲ್ಲ ನನಗೆ, ಇದೆಯಾ? ಅದು ಕಪ್ಪು ಮುಖ ಇರುತ್ತೆ. ಮಂಗ ಅಥವಾ ಕೋತಿ ಕೆಂಪು ಮುಖ ಇರುತ್ತೆ. ಹಾರತ್ತೆ ಅಂದ್ರೆ ಮುಷ್ಯ ಇದೆಯಲ್ಲ ನಲ್ವತ್ತು ಫುಟ್ ಹಾರುತ್ತೆ, ಅದಕ್ಕೆ ಶಕ್ತಿ ಜಾಸ್ತಿ ಇರುತ್ತೆ, ಸಿಕ್ಕಾಪಟ್ಟೆ ಶಕ್ತಿ ಅದು. ನೋಡಿ, ಇಲ್ಲಿದ್ರೆ ಅಲ್ಲಿ ಹೋಗಿದೆಯಾ, ಅಲ್ಲಿ ಮೊದಲನೇ ಸಾಲ ಇದೆಯಲ್ಲ ಅಲ್ಲಿವರೆಗೂ ಹಾರ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ. ಕೋಡಗ ಕೋಳಿನ ನುಂಗೋದಕ್ಕೆ ಸಾಧ್ಯನಾ? ಕೋಳಿ ಇರೋದಿಕ್ಕಿದೆ. ಕೋಡಗನನ್ನ ಕೋಳಿ ನುಂಗತ್ತ ಅಥವಾ ಕೋಳಿಗೆ ಕೋಡಗ ನುಂಗತ್ತ? ಕೋಡಗನನ್ನ ಕೋಳಿ ನುಂಗಿತ್ತ. ಅಂದ್ರೆ ಇಂಥ ದಪ್ಪವಾಗಿರ್ತಕ್ಕಂಥ ಶರೀರವಾದ ಶರೀರ ಬಹಳ ಬೃಹದಾಕಾರದಲ್ಲಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕ. ಇದರ ಅರ್ಥ ಎರಡೇ ಎರಡು ಅರ್ಥವನ್ನು ಹೇಳಿ, ಯಾತಕ್ಕಂದ್ರೆ ನಾವು ಸಹಿತ ಇವತ್ತಿನವರೆಗೂ ಸಹಿತ ಜೈನ ಧರ್ಮದ ಆದಿ ಕವಿ ಏನು ಹಾಕಿಕೊಟ್ಟಿದ್ದಾನೆ ಅದನ್ನೇ ಸಹಿತ ಇವತ್ತು ತತ್ವಪದಕಾರರು ಸಹಿತ ಅದನ್ನ ಅನುಸರಿಸ್ತಾ ಇರ್ತಕ್ಕಂಥ. ಕೋಡಗ ಅಂದರೆ ಕೋತಿ, ಅದೇ ಹೇಳಿದ್ನಲ್ಲ, ಏನು ಮುಷ್ಯ.
ಕೋತಿ ಇದೆಯಲ್ಲ, ಎಲ್ಲರೂ ಒಂದೊಂದು ಎರಡು ನಿಮಿಷ ಅದು ಕೂತ್ಕೋಬೋದು. ಮುಷ್ಯ ಇದೆಯಲ್ಲ, ಒಂದು ನಿಮಿಷನೂ ಕೂತ್ಕೊಳ್ಳಲ್ಲ. ಚಂಚಲತೆ ಅಂದರೆ ಮುಷ್ಯನೇ. ಆ ಚಂಚಲತೆ ಇದೆಯಲ್ಲ, ಇದು ಕೋಣದ ಚಂಚಲತೆಯ ಪ್ರತೀಕ. ಸೊಲ್ದೆ ಈ ವೇದಿಕೆ ಹಿಂದುಗಡೆ ಯಾರಿಗೂ ಗೊತ್ತಾಗದೆ ಕೆಲಸ ಮಾಡ್ತಕ್ಕಂಥವ್ರಿದ್ದಾರಲ್ಲ, ಅವರನ್ನ ನಾವು ಮರಿಬಾರ್ದು ಅನ್ನುವಂಥ ಈ ಸಂದರ್ಭದಲ್ಲಿ ಯಾರು ಅಡಿಪಾಯವನ್ನು ಹಾಕಿರ್ತಾರೆ, ನಮ್ಮ ಸಾಹಿತ್ಯಕ್ಕೆ ಅಡಿಪಾಯ ಭದ್ರವಾಗಿರ್ತಕ್ಕಂಥ ಅಡಿಪಾಯ ಹಾಕಿರ್ತಕ್ಕಂಥದ್ದು ಜೈನರು ಅನ್ನುವಂಥದ್ದು ನಾನು ಪದೇ ಪದೇ ಹೇಳಿದೆ. ಅಡಿಪಾಯ ಬಹಳ ಗಟ್ಟಿಯಾಗಿ ಹಾಕಿದ ಮೇಲೆ ಭವ್ಯವಾಗಿರ್ತಕ್ಕಂತಹ ಕಟ್ಟಡ ಬರುತ್ತೆ. ಆದರೆ ನಮ್ಮವರು ಎಂಥವ್ರು ಇರ್ತಾರಂದ್ರೆ, ಬನ್ನಿ ಸರ್ ಕಟ್ಟಡ ನೋಡಿ ಅಂತ ಹೇಳ್ಬಿಟ್ಟು ಕಟ್ಟಡವನ್ನು ನಾವು ತೋರಿಸ್ತೀವಿ. ಆದರೆ ಭವ್ಯ ಭವ್ಯವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂತಹ ಆ ಕಟ್ಟಡಕ್ಕೆ ಕಾರಣಭೂತರಾಗಿರ್ತಕ್ಕಂತಹ ಅಡಿಪಾಯವನ್ನು ಹಾಕಿರ್ತಕ್ಕಂಥವನ್ನೇ ನಾವು ಮರೆತು ಬಿಡ್ತೀವಿ. ಹಾಗಾಗಿ ಇವತ್ತು ಕನ್ನಡ ಸಾಹಿತ್ಯ.
ಚಪ್ಪಾಳೆಯ ಮೂಲಕ ಈ ಸಾಹಿತ್ಯವನ್ನು ಅಭಿನಂದಿಸೋಣ. ಧನ್ಯವಾದಗಳು. ಹಾಗೆ ಇನ್ನೊಂದು ಕೃತಿ ಅನಂತು ಅವರ ಮತ್ತೆ ದ್ವಂದ್ವ. ದಯಮಾಡಿ ಅನಂತು ಅವರ ವೇದಿಕೆ ಮೇಲೆ ಆಗಮಿಸಿ ವೇದಿಕೆ ಗಣ್ಯರು ಈ ಕೃತಿಯನ್ನ ಲೋಕಾರ್ಪಣೆ ಮಾಡಬೇಕಂತ ಹೇಳಿ ಕೇಳ್ಕೊಳ್ತೀವಿ. ದಯಮಾಡಿ ಚಪ್ಪಾಳೆ ಮೂಲಕ ಸಾಹಿತ್ಯವನ್ನು ಅಭಿನಂದಿಸಿ. ಧನ್ಯವಾದಗಳು. ಹಾಗೆ ಮೂರನೇ ಕೃತಿ ಕಾವ್ಯಸಿಂಚನ. ಕಡೂರಿ.
ದಯಮಾಡಿ ಚಪ್ಪಾಳೆ ಮೂಲಕ ಅವರನ್ನು ಆಹ್ವಾನಿಸೋಣ. ಧನ್ಯವಾದಗಳು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ.
ಮತ್ತು ಈ ಜೈನ ಸಾಹಿತ್ಯ ಬಗ್ಗೆ ವಿಶೇಷವಾಗಿ ಈಗಾಗಲೇ ತಿಳಿಸಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅಂತಹ ಶ್ರೀಯುತ ಅಜ್ಜಂಪುರ ಸೂರ್ಯ ಶ್ರೀನಿವಾಸರವರು ಸಹ ಈಗ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ಹೇಳಿದ್ದಾರೆ. ನಾನು ಮೊದಲನೇದಾಗಿ ಇಂತಹ ಒಂದು ಮಲೆನಾಡಿನ ಈ ರಮಣೀಯ ಸೌಂದರ್ಯದ ಜಾಗದಲ್ಲಿ ಸಮ್ಮೇಳನವನ್ನು ಆಯೋಜಿಸಿದ್ದಕ್ಕೆ ಸೂರ್ಯ ಶ್ರೀನಿವಾಸರವರನ್ನ ಮೊದಲನೇದಾಗಿ ನಾನು ಅಭಿನಂದಿಸ್ತೇನೆ. ಹಾಗೆ ಎಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.